ನಮಸ್ತೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಹಾಗೂ ನಮ್ಮ ಪರಿಚಯ. ನನ್ನ ಹೆಸರು ಪದ್ಮಾ ಆರ್ ಗೌಡ ಅಂತ. ನಾನು ಸರ್ವಾರ್ಜತೆ ಫೌಂಡೇಶನ್ನ ಒಂದು NPO, non profit ಆರ್ಗನೈಸೇಷನ್ನ ಫೌಂಡರ್ ಹಾಗೂ ಪ್ರೆಸಿಡೆಂಟ್ ಆಗಿದ್ದೀನಿ. ನನ್ನ ಜೊತೆ ಬೆಂಗಳೂರಿನ ಶಾಖೆಯ ಡೈರೆಕ್ಟರ್ ಆದ ಜನಾರ್ದನ್ ಅವರು ಹಾಗೂ ನಮ್ಮ ಈ ಪ್ರಾಜೆಕ್ಟನ್ನು ಚೀಫ್ ಅಡ್ವೈಸರ್ ಆಗಿ ರೇಣುಕಾ ಪ್ರಸಾದ್ ಅವರು, retired zoology department, Bangalore University. So ಇವತ್ತಿನ ಕಾರ್ಯಕ್ರಮ ಬಂದು ಯಾಕೆ ಪ್ರೆಸ್ ಮೀಟ್ ಅಂತಂದರೆ, ನಾವು ಒಂದು ಹೊಸ ಪ್ರಾಜೆಕ್ಟ್ನ ಕೈ ತಗೊಳ್ತಾ ಇದ್ದೀವಿ. ಅದು ಬಂದು ಚರಕ ಸಂಹಿತೆ, ಚರಕ ಮಹರ್ಷಿಗಳಿಂದ ರಚಿಸಲ್ಪಟ್ಟ ಚರಕ ಸಂಹಿತೆ ಅನ್ನೋ ಗ್ರಂಥದಿಂದ ಕೆಲವಾರು ಆಯುರ್ವೇದೀಯ ಗುಣಗಳುಳ್ಳಂತಹ ಔಷಧೀಯ ಗಿಡಗಳನ್ನ ಮೈಸೂರಿನ ಪ್ರತಿಯೊಬ್ಬ ಸಾರ್ವಜನಿಕರು ಬೆಳೆಸಬೇಕು. ಅದನ್ನು ಅವರೆಲ್ಲರೂ ಇನ್ವಾಲ್ವ್ ಆಗಿ ಮಾಡುವಂತಹ ಒಂದು ಪ್ರಾಜೆಕ್ಟ್. ಅಂದರೆ ಯಾವುದೇ ಒಂದು ಗಿಡ ಮರ ನೀವು ನೆಟ್ಟಿದ ತಕ್ಷಣ ಅದಕ್ಕೆ ಮೇಂಟೈನ್ ಮಾಡಬೇಕು, ಕಂಟಿನ್ಯೂಟಿ ಇರಬೇಕು. ಇಲ್ಲಾಂದರೆ ಆ ಗಿಡ ಮರಗಳು ಉಳಿಯೋದಿಲ್ಲ. ಮತ್ತು ಒಂದು ಮನುಷ್ಯನಿಗೆ ಸರಿಸುಮಾರು ಒಂದು ದಿನಕ್ಕೆ ಅವನಿಗೆ ಉಸಿರಾಡಬೇಕಾಗಿರುವಂಥ ಪರಿಸ್ಥಿತಿಯಿಂದಲ್ಲಿ 550 ಲೀಟರಷ್ಟು ಆಕ್ಸಿಜನ್ ಬೇಕು. ಹಾಗೆ ಒಂದು ಮರ, ಒಂದು ಬಲಿಷ್ಠವಾಗಿ ದಷ್ಟಪುಷ್ಟವಾಗಿ ಬೆಳೆದಿರೋ ಮರ 274 ಲೀಟರಷ್ಟು ಆಕ್ಸಿಜನ್ನ ಮಾತ್ರ ಕೊಡುತ್ತೆ. ಸೊ ನಮ್ಮ ಉದ್ದೇಶ ಬಂದು ಪ್ರತಿಯೊಬ್ಬ ನಾಗರಿಕನು ಅವನ ಜೀವನ ಕಾಲದಲ್ಲಿ ಎರಡು ಮರಗಳನ್ನಾದರೂ ಪೋಷಿಸಿ, ಬೆಳೆಸಿ, ಅದನ್ನು ನಿರ್ವಹಿಸಬೇಕು ಅನ್ನುವಂತಹ ಒಂದು ಪ್ರಾಜೆಕ್ಟ್ನ ಉದ್ದೇಶ ಆಗಿದ್ದು, ಇದನ್ನು ಜನಸಾಮಾನ್ಯರಿಗೆ, ಜನಸಾಮಾನ್ಯರಿಂದ ಒಂದೊಂದು ಕಾರ್ಪೊರೇಷನ್ ಲಿಮಿಟ್ಸಲ್ಲೂ ಪಾರ್ಕ್ಗಳಿರ್ಬೋದು, ಅವರ ಅಂಗಳದಲ್ಲಿರ್ಬೋದು, ಕುಬ್ಜ ಮರಗಳಿರ್ಬೋದು, ಅವರ ಬಿಲ್ಡಿಂಗ್ಗೆ ಡ್ಯಾಮೇಜ್ ಆಗುತ್ತೆ ಅಂತ ಎಷ್ಟೋ ಜನ ಕಟ್ ಮಾಡ್ತಾರೆ. ಅದನ್ನು ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಕುಬ್ಜ ಗಿಡಗಳಿರ್ಬೋದು ಹಾಗೂ ಹೈ ಆಕ್ಸಿಜನ್ ಎಮಿಟನ್ಸ್ ಇರುವಂಥದ್ದು ಯಾವುದೆಲ್ಲ, ಜಾಸ್ತಿ ಕಾರ್ಬನ್ ಡೈಆಕ್ಸೈಡ್ನ ತಗೊಂಡು ಒಳ್ಳೆ ಆಕ್ಸಿಜನ್ನ ನಮಗೆ ಕೊಡುವಂತಹ ಮರಗಳನ್ನ, ಅದು ಆಯುರ್ವೇದೀಯ ಮರಗಳನ್ನೇ ನೆಡಬೇಕು ಅನ್ನೋವಂಥ ಒಂದು ಅಭಿಯಾನ ಹಾಗೂ ಒಂದು ಪ್ರಾಜೆಕ್ಟ್ನ ನಾವು ತಗೊಳ್ತಾ ಇದ್ದೀವಿ. ಫೌಂಡೇಶನ್ನಿಂದ ಎರಡು ವರ್ಷದಿಂದ ಸುಮಾರು ಸಹಕಾರವಾಗ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೆಲಸ ಬರ್ತಾ ಇದ್ದೀವಿ. ಸೊ ಈ ಒಂದು ಪ್ರಾಜೆಕ್ಟ್ನಲ್ಲಿ people will involve, each and every person will involve. ಅವರವರ ಕಾರ್ಪೊರೇಷನ್ ಲಿಮಿಟ್ಸ್ನಲ್ಲಿ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಮೈಸೂರಿನ ಎಲ್ಲ ಸುತ್ತಮುತ್ತ ಗಿಡ ಮರಗಳನ್ನು ನಾವು ಹಾಕಬೇಕು ಅನ್ನೋ ಯೋಚನೆಯನ್ನು ಮಾಡ್ಕೊಂಡಿದ್ದೀವಿ.
Mysore ಮಾತ್ರ ಸೀಮಿತನಾ ಏನು ಅಂತ?
ಎಲ್ಲ ಕಡೆನೂ ಹಾಕ್ತೀವಿ. ನಮ್ಮ ಕಂಪನಿ ಬಂದು ಸೆಂಟ್ರಲ್ ಗೌರ್ಮೆಂಟ್ ಅಪ್ರೂವ್ಡು. ನಾವು ಇಡೀ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದು. ಮೈಸೂರಿನ ಜನತೆಗೆ ಫಸ್ಟ್ ಸ್ಟಾರ್ಟ್ ಮಾಡೋಣ, because it's a small city and reach ಮಾಡೋದಕ್ಕೆ ಈಸಿ ಇರುತ್ತೆ. ಹಾಗೂ ಈ ಥರ ಪ್ರಾಜೆಕ್ಟ್ಸ್ ಬೇರೆ ಕಡೆನೂ ಮಾಡಿದ್ದಾರೆ, ಸಕ್ಸಸ್ಫುಲ್ ಆಗಿದ್ದಾರೆ. ಮೈಸೂರಲ್ಲಿ ಈ ಒಂದು ಕಾನ್ಸೆಪ್ಟ್ನಲ್ಲಿ ಇನ್ನೂ ಬಂದಿಲ್ಲದೆ ಇರೋದ್ರಿಂದ ಹಾಗೂ ಅಳಿವಿನ ಅಂಚಿನಲ್ಲಿರೋ ಆಯುರ್ವೇದಿಕ ಗಿಡಗಳಿಗೆ, ಔಷಧೀಯ ಗುಣವುಳ್ಳ ಗಿಡಗಳನ್ನ ಬೆಳೆಸಬೇಕು, ಅದನ್ನು ಸಂರಕ್ಷಿಸಬೇಕು ಅನ್ನೋವಂಥ ಒಂದು ಮಹತ್ತರವಾದ ಉದ್ದೇಶ ಹಾಗೂ ಆಸೆಯನ್ನು ಇಟ್ಕೊಂಡು ನಾನು ಈ ಒಂದು ಪ್ರಾಜೆಕ್ಟಿಗೆ ಇವರ ಸೀನಿಯರ್ಸ್ನ ಅಡ್ವೈಸ್ನ ತಗೊಂಡು ಕೈ ಹಾಕಿದ್ದೀನಿ.
ಉಚಿತವಾಗಿರುತ್ತಾ? ದುಡ್ಡು ಏನಾದರೂ ತಗೋತೀರಾ ಗಿಡಗಳು ಕೊಡೋಕ್ಕೆ?
ಸಿ, ಅದು ನಮ್ಮ ದೇಣಿಗೆ ಅಂತ ಬಂದಾಗ ಶ್ರಮದಾನ ಇರ್ಬೋದು, ಯಾರೋ ಒಬ್ರು ಗಿಡ ಕೊಡ್ಬೋದು. NGOs ಎಲ್ಲ ಹಾಗೇನೆ ವರ್ಕ್ ಮಾಡೋದು. ಯಾವುದನ್ನು ನಾವು ಸ್ಪೆಸಿಫಿಕ್ ಆಗಿ ಹೇಳಲ್ಲ. But if you want to take, ಕೆಲವಾರು ಕಂಪನಿಗಳು ನಮಗೆ ಪ್ರಾಜೆಕ್ಟ್ ಅಂತ ಕೊಟ್ಟಾಗ ನಮ್ಮ ಹತ್ರ ಎಲ್ಲ ಲೀಗಲ್ ಡಾಕ್ಯುಮೆಂಟ್ಸ್ ಇದೆ. We are legally authorised to go ahead.
Madam, ಅರಣ್ಯ ಇಲಾಖೆ
ಹೌದು ಸರ್, ವನ್ಯ ಸಂರಕ್ಷಣೆ ಮತ್ತು ಸಾಮಾಜಿಕವಾಗಿ ಕೆಲವಾರು ಡಿಪಾರ್ಟ್ಮೆಂಟ್ಗಳ ಜೊತೆ ನಾನು ಅಸೋಸಿಯೇಟ್ ಆಗ್ತಾ ಇದ್ದೀನಿ. ಸೋಷಿಯಲ್ ಫಾರೆಸ್ಟ್ ಅಂತಾರೆ, ಸೋಷಿಯಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆನೂ ಹಾಗೂ ಗಡ್ಕರಿ ಸಾಹೇಬ್ರ, ಈಶ್ವರ್ ಗಡ್ಕರಿ ಅವ್ರ ಸಾಹೇಬ್ರ ಜೊತೆನೂ, ಖಂಡ್ರೆ ಅವರು, ಈಶ್ವರ್ ಖಂಡ್ರೆ ಅವರ ಜೊತೆನೂ ಕೂಡ ನಾವು ಮಾತಾಡಿ ಅವರನ್ನೆಲ್ಲರ ವಿಶ್ವಾಸಕ್ಕೆ ತಗೊಂಡು ಅವರ ಗೈಡೆನ್ಸ್ನಲ್ಲಿ ಇದು ಪ್ರತಿಯೊಂದು ಕಾರ್ಪೊರೇಷನ್ ಲಿಮಿಟ್ಸ್ಗೆ ಆಗುವಂತಹ ಪ್ರಾಜೆಕ್ಟ್ ಆಗಿರುತ್ತೆ.
ಈಶ್ವರ್ ಖಂಡ್ರೆ.
ಇಲ್ಲಿ ಜನಗಳ ಇನ್ವಾಲ್ವ್ಮೆಂಟ್ ಇರುತ್ತೆ, ಆವಾಗಲೇ ಇದು ರಕ್ಷಣೆ ಆಗಕ್ಕೆ ಸಾಧ್ಯ ಅನ್ನೋ ಒಂದು ಕಾನ್ಸೆಪ್ಟ್.
ಎಷ್ಟು ಉದ್ದೇಶ ಇದೆ ಮೇಡಮ್ ಗಿಡ ನೆಡೋದು?
500 ವಿಧ ಬಗೆಯಾದ ಆಯುರ್ವೇದ ಗಿಡಗಳು. ಸೊ ಅದನ್ನು ಒಂದು ಗಣಗಳಾಗಿ 50 ಬಗೆಯ ಗಣಗಳಾಗಿ ವಿಂಗಡಿಸಿದೀವಿ. ಒಂದೊಂದು ಗಣದಲ್ಲೂ ನೂರು ನೂರು ಗಿಡಗಳು ಮರಗಳು ಬಂದಿರುತ್ತೆ. ಸೊ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ರೀತಿ ಸೂಟ್ ಆಗುತ್ತೆ, ತುಂಬ ಹೈಟಾಗಿ ಬೆಳೆಯೋದಾದರೆ ಎಲೆಕ್ಟ್ರಿಕ್ದು ಡಿಸ್ಟರ್ಬ್ ಆಗಬಾರ್ದು, ಸೊ ಕುಬ್ಜವಾಗಿರುವಂಥದ್ದು ಆ ಜಾಗಕ್ಕೆ ಸೂಟ್ ಆಗೋ ಹಾಗೆ ವಿಂಗಡಣೆ ಮಾಡಿ ರೇಣುಕಾ ಪ್ರಸಾದ್ ಅವರ ಗೈಡೆನ್ಸ್ನಲ್ಲಿ ನಾನು ಅದನ್ನು ನೆರವೇರಿಸಬೇಕು ಅಂದ್ಕೊಂಡಿದ್ದೀನಿ.
ಅಲ್ಲ, ಇದು ನೀವು ಕಾರ್ಪೊರೇಟ್ ಲೆವೆಲಲ್ಲಿ ಮಾಡ್ತಿದ್ದೀವಿ ಅಂತ ಹೇಳಿ ಈಗ ಹೊಸ ಹೊಸ ಲೇಔಟ್ಗಳು ಎಲ್ಲ ಆಗ್ತಾ ಇದೆ, ಅಲ್ಲಿ ಏನಾರ ನೀವು ಇದು ಮಾಡ್ತೀರಾ?
ಹೌದು, ಎಸ್, ನಾನು ದೊಡ್ಡ ದೊಡ್ಡ ಬಿಲ್ಡರ್ಸು ಲೇಔಟ್ ಮಾಡ್ತಾ ಇರೋರೆಲ್ಲರಿಗೂ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ. ಅವರೆಲ್ಲರನ್ನೂ ಇದಕ್ಕೆ ಇನ್ವಾಲ್ವ್ ಮಾಡ್ಕೊಳ್ತೀನಿ. Because ನಮಗೆ ಆಯುರ್ವೇದ ಗಿಡಗಳನ್ನ ರಕ್ಷಣೆ ಮಾಡಬೇಕು. ಹಾಗೂ ಆಯುರ್ವೇದ ಗಿಡ ಅನ್ನೋದೇನು ಇಂಡಿಯಾದಲ್ಲಿ ಈ ಆಯುರ್ವೇದ ಮೂಲನ ತಗೊಂಡು ಎಷ್ಟೋ ಜನ ಫಾರಿನಲ್ಲಿ ಒಳ್ಳೊಳ್ಳೆ ಔಷಧಿಗಳನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಮ್ಮ ಇಂಡಿಯನ್ಸ್ಗೇನೆ ಅದು ಎಕ್ಸಿಸ್ಟ್ ಆಗ್ತಾ ಅಳಿವಿನ ಅಂಚಿನಲ್ಲಿದೆ ಅನ್ನೋದನ್ನ ಯಾರಿಗೂ ಅದು ಮನದಟ್ಟಾಗ್ತಾ ಇಲ್ಲ. ಸೊ ಅದನ್ನು ಪ್ರತಿಯೊಬ್ಬ ಮನುಷ್ಯನ, ಒಬ್ಬ ಒಬ್ಬ ಸಾರ್ವಜನಿಕನ ಇನ್ವಾಲ್ವ್ ಮಾಡೋದ್ರಿಂದ ಅವ್ರಿಗೆ ಅದು ಕ್ಲಾರಿಟಿ ಸಿಗುತ್ತೆ ಹಾಗೂ ಸಂರಕ್ಷಣೆ ಆಗುತ್ತೆ. ಅದು ನಾರ್ಮಲಿ ಅದಾಗದೇ ಸಂರಕ್ಷಣೆ ಆಗುತ್ತೆ.
ಶಾಲಾ ಕಾಲೇಜು, ವೃದ್ಧಾಶ್ರಮ ಆ ಥರದ್ದು ಏನಾದ್ರು ಪ್ಲ್ಯಾನ್ ಇದೆಯಾ?
ಎಸ್, ಹೌದು ಹೌದು, ಸ್ಟೂಡೆಂಟ್ಸ್ನ ಜಾಸ್ತಿ ಇನ್ವಾಲ್ವ್ ಮಾಡ್ಕೊಳ್ತೀವಿ. ಮಹಿಳೆಯರು, ಗೃಹಿಣಿಯರು, ನಂದು ಸೃಷ್ಟಿ ಅಂತ ಒಂದು ವಿಮೆನ್ಸ್ ಗ್ರೂಪ್ ಇದೆ, ಅವ್ರಿಗೂ ಕೂಡ ಇನಿಷಿಯೇಟಿವ್ ತಗೊಂಡು ಅವರೆಲ್ಲರ ಒಂದು ಟೀಮ್ನ ರೆಡಿ ಮಾಡ್ಕೊಂಡಿದ್ದೀವಿ. So we will do it in upcoming days. ಮತ್ತು ಎಲ್ಲ ಏರಿಯಾದಲ್ಲಿರೋ ಮಹಿಳಾ ಸಂಘಗಳ ಜೊತೆನೂ ಒಡಗೂಡಿಸಿ ಆಯುರ್ವೇದಿಕ ಯೋಗ ಕ್ಲಾಸ್ ನಡೆಸೋರು ಎಲ್ಲರ ಜೊತೆನೂ ನಾನು ಜೊತೆ ಜೊತೆಲಿ ಹೋಗಬೇಕು ಅನ್ನುವಂತಹ ಒಂದು ಅವಕಾಶನ ಕಾಯ್ತಾ ಇದ್ದೀನಿ. ಅವನ ಲೈಫ್ ಟೈಮ್ನಲ್ಲಿ ಎರಡೇ ಎರಡು ಮರನ ಬೆಳೆಸಲಿ, ಅದಕ್ಕೆ ಅವಕಾಶ ಆಗುವಂತಹ ಎಲ್ಲ ಕೆಲಸ ಕಾರ್ಯದಲ್ಲಿ ನಮ್ಮಂಥವ್ರಿಗೆ ಸಹಕಾರಿಯಾಗಿರಲಿ ಅನ್ನೋದಷ್ಟೇ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು. ಸೊ ಇದನ್ನು ಅವ್ರಿಗೆ ಅರಿವು ಮೂಡಿಸೋದ್ರಿಂದ ಅವರು ಏನು ಆಕ್ಸಿಜನ್, ಈಗ ಎಲ್ಲದಕ್ಕೂ ದುಡ್ಡಿದೆ ಅಲ್ವಾ ಸರ್? ಈವನ್ ಮುಲ್ತಾನಿ ಮಿಟ್ಟಿ ಮುಖಕ್ಕೆ ಹಚ್ಕೊಳ್ಳೋಕ್ಕೂ ದುಡ್ಡು ಕೇಳ್ತಾರೆ. ಆದರೆ ಆಕ್ಸಿಜನ್ನು ಪ್ರಕೃತಿ ಮಾತೆ ನಮಗೆ ಡೈಲಿ ಫ್ರೀಯಾಗಿ 550 ಲೀಟ್ರಿಗೂ ಮೇಲೆ ನಾವು ಕನ್ಸ್ಯೂಮ್ ಮಾಡ್ಕೊಳ್ತೀವಿ. ನಾವೇನಾದರೂ ಕೊಡ್ತಾ ಇದ್ದೀವಾ? We are not giving. ಎಲ್ಲೋ ಹೋಗ್ತೀವಿ, ಏನೋ ವೇಸ್ಟ್ ಮಾಡ್ತೀವಿ. ಕ್ವಾಲಿಟಿ ಸ್ಪೆಂಡ್, ಈಗ ಒಂದು ಮರನ ವರ್ಷಕ್ಕೆ ನಾನು ಸಂರಕ್ಷಿಸಿ ಪೋಷಿಸಬೇಕು ಅಂತಂದರೆ ಕಾರ್ಪೊರೇಷನ್ ಅವರೇನೆ 3,000ರಿಂದ 5,000 ರೂಪಾಯಿ ಒಂದು ಮರದ ವೆಚ್ಚ. ಅಂದರೆ ಗೊಬ್ಬರ, ಮಣ್ಣು, ಅವನ ಕೂಲಿ ಆಳು, ಮರ, ಗಿಡ, because ಹಾಕಿದ ತಕ್ಷಣ ಅದು ಸಂರಕ್ಷಣೆ ಆಗಲ್ಲ. ಅದಕ್ಕೆ ಟೈಮ್ ಟೈಮಿಗೆ ನೀರು ಹಾಕಬೇಕು, ಅದು ಗೊಬ್ಬರ ಹಾಕಬೇಕು. ಒಂದು ಗಿಡನ 3 ವರ್ಷದಿಂದ 4 ವರ್ಷ ಪೋಷಿಸಿದ ಮೇಲೆ ಅದು ದೊಡ್ಡ ಮರ ಆಗಿ ಅದರಿಂದ ಫಲ ಸಿಗುತ್ತೆ. ಸೊ ಇದರಲ್ಲಿ ನಾಗರಿಕರ ಇನ್ವಾಲ್ವ್ಮೆಂಟ್ ಬೇಕು. ಹಾಗೆ ನಮ್ಮ ನಾಯಕರುಗಳ ಸಹಕಾರ ನನಗೆ, ನಮ್ಮ ಸಂಸ್ಥೆಗೆ ಬೇಕು ಅನ್ನೋದು ಕಳಕಳಿಯಾಗಿ ವಿನಂತಿಸ್ಕೊಳ್ತೀನಿ.
ಯಾವಾಗಿಂದ ಆರಂಭ ಮಾಡ್ತೀರಾ ಇದು ಕಾರ್ಯಕ್ರಮ?
ಇವಾಗಲೇ ಮೇಡಮ್, ಇನ್ನು 2-3 ತಿಂಗಳಲ್ಲಿ ಟೈಮು ಲ್ಯಾಪ್ಸ್ ಆಗಿಬಿಡುತ್ತೆ. ಮಳೆ ಟೈಮ್ನಲ್ಲೇ ನಾವು ಸ್ಟಾರ್ಟ್ ಮಾಡಬೇಕು. ಯಾರೆಲ್ಲ ಗಿಡ ದಾನ ಮಾಡೋರಿದ್ರೆ ದಯಮಾಡಿ ಆಯುರ್ವೇದ ಗಿಡಗಳನ್ನ ಕೊಡ್ಬೋದು. ನಮ್ಮ ಕಚೇರಿ ಬಂದು ಕಾಳಿದಾಸ ರಸ್ತೆಯ ಪಂಚವಟಿ ಸರ್ಕಲ್ನಲ್ಲಿದೆ. ಅದರ ಅಡ್ರೆಸ್ಸು ಕೂಡ ಇದೆ. ನನ್ನ ನಂಬರ್ 9845315966. ನಾನು ಫೌಂಡರ್ ಪ್ರೆಸಿಡೆಂಟ್. ಸೊ ನೇರವಾಗಿ ನನ್ನ ಸಂಪರ್ಕ ಮಾಡ್ಬೋದು. ಏನಿದ್ರೂ ಬಂದು ಕಚೇರಿನಲ್ಲಿ ನೀವು ಯಾರಾದರೂ ಗಿಡ ಕೊಡಿಸ್ತೀರಾ, ಮಣ್ಣು ಕೊಡಿಸ್ತೀರಾ, ಇಲ್ಲ ಶ್ರಮದಾನ ಮಾಡ್ತೀರಾ, ದಯಮಾಡಿ ಇದು ನಿಮ್ಮ ಕೆಲಸ. ಯಾರೋ ಒಬ್ಬರು ಇನಿಷಿಯೇಟ್ ಮಾಡ್ತಾರೆ, ಸಪೋರ್ಟ್ ಮಾಡಬೇಕು ಅಷ್ಟೇ ನಾವು ಕೇಳೋದು.
ಸರ್, ಹಣ ದುರುಪಯೋಗ ಆಗ್ತಾಯಿದೆ ಈ ಥರದ ಫೌಂಡೇಶನ್ನು ಬರೋದ್ರಿಂದ, ನಾವು ನೋಡಿದ್ದೀವಿ. ಇದು ಹೇಗೆ ನೀವು ಹೇಗೆ ದಾನಿಗಳಿಂದ ತಗೋತೀರಾ ಅಂತ?
ಮೇಡಮ್, ನಾನು NGO ಮಾಡಿಲ್ಲ. It's an NPO, non profit organisation, central government approved. ಇದರಲ್ಲಿ ನಾನು ಕರೆಕ್ಟಾಗಿ ಅಕೌಂಟ್ ಮೇಂಟೈನ್ ಮಾಡಲಿಲ್ಲ. Can come and inspect my documents, books of records any time. So ಇದು ಕ್ಲಾರಿಟಿ ಇರೋದ್ರಿಂದ, ನನಗೆ ವಿಷನ್ ಸೆಟ್ ಆಗಿರೋದ್ರಿಂದ ನಾನು ಇಷ್ಟು ಡೇರಾಗಿ ಹೇಳ್ತಾ ಇದ್ದೀನಿ. So there is nothing as such. ಆ ಥರ ಈಗ ನಮ್ಮ ಮೋದಿ ಸಾಹೇಬರು 30,000 NGOಸ್ನ ಕ್ಲೋಸ್ ಮಾಡಿಸಿದ್ರು. ಯಾಕೆ ಕ್ಲೋಸ್ ಮಾಡಿಸಿದ್ರು? Because ಅದರ ಉದ್ದೇಶನ ಫುಲ್ಫಿಲ್ ಮಾಡದೆ ಡಿವಿಯೇಟ್ ಆದಾಗ obviously people will have a ಇದು ಡೌಟ್ಫುಲ್ ಆಗಿರುತ್ತೆ. But when we are clear in our papers and records, there is nothing to worry ಅಂದ್ಕೊಳ್ತೀನಿ. And I being from an IT sector, ಒಂದು ಎನ್ವಿರಾನ್ಮೆಂಟ್ ಬಗ್ಗೆ ಕಾಳಜಿ ಇರೋವಂಥ ಒಂದು ಮಹಿಳೆಯಾಗಿ, ಈಗ ನಾನು ಕಂಪನಿ ಕೆಲಸ ಮಾಡಬೇಕಂದ್ರೆ ನಂಗೆ 2 ಲಕ್ಷ ರೂಪಾಯಿ ಸಂಬಳ ಆರಾಮಾಗಿ ಸಿಗುತ್ತೆ ನನ್ನ ಪ್ರೊಫೈಲ್ಗೆ. But why I am doing all this ಅಂತಂದರೆ, ಸಮಾಜ ಸೇವೆ ಅಂತ ನಾನು ತೊಡಗಿಸ್ಕೊಂಡಿದ್ದೀನಿ, ಅದಕ್ಕೋಸ್ಕರ.
ಎಷ್ಟು ಜನ ಬಂದಿದ್ದಾರೆ ಈಗಾಗಲೇ ದಾನಿಗಳು ಮಾಡ್ತೀನಿ?
ನಾವು ಇವತ್ತೇ ಲಾಂಚ್ ಮಾಡ್ತಾ ಇರೋದು.
Okay.
I am launching this project today because in 2 ತಿಂಗಳಲ್ಲಿ ಮಳೆಗಾಲ, 2-3 ತಿಂಗಳಲ್ಲಿ ನಾವು ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ, ಹಂತ ಹಂತವಾಗಿ ಮಾಡ್ತೀವಿ.
okay.
500 ಮರಗಿಡಗಳನ್ನು ಇವತ್ತೇ ಮಾಡಿ ನಾನು ನಾಳೆನೇ ಮಾಡೋಕ್ಕಾಗಲ್ಲ. Step by step we will do it according to the place. ಜಾಗ ಎಲ್ಲಿ ಸಿಗುತ್ತೆ, ಜನಗಳ ಸಪೋರ್ಟ್ ಹೇಗೆ ಸಿಗುತ್ತೆ, ಹಾಗೆ ಮಾಡ್ತೀವಿ ಸರ್.
ಓಕೆ.
ಇದಕ್ಕೆ ಪೂರಕವಾಗಿ ನಿಮ್ಮ ಪ್ರಶ್ನೆಗೆ, ಈಗ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದಾಗ, ಬಯೋ ಪಾರ್ಕ್ ಡೆವಲಪ್ ಮಾಡೋಕ್ಕೆ ಅಂತ ಹೊರಟಾಗ ಬಹಳಷ್ಟು ಜನ ಮುಂದೆ ಬಂದರು. ಅವರು ಕ್ಯೂ ನಿಂತ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಕೆಲವರು ಇನ್ನೂ ಕಾಯ್ತಿದ್ದಾರೆ ಅಂತ ಹೇಳ್ಬೋದು. ರಿಟೈರ್ ಆಗಿ 4 ವರ್ಷ ಆಯಿತು, 4.5 ವರ್ಷ ಆಯಿತು. ಈಗಲೂ ನನ್ನ ಹತ್ರ ಬಂದು, ಸರ್ ನನ್ನ ಕಡೆ ಇಷ್ಟು ದುಡ್ಡಿದೆ, ಇದು ಮಾಡ್ತೀನಿ, ನಾನು ಮಾಡ್ತೀನಿ ಅಂತೆಲ್ಲ ಬರ್ತಾರೆ. ಅವರೇ ನಾನು ಏನು ಮಾಡ್ತೀನಿ ಅಂದರೆ ಅವ್ರನ್ನೇ ಇನ್ವಾಲ್ವ್ ಮಾಡ್ತೀನಿ. ಅದು ಮುಖ್ಯವಾದ ಕೆಲಸ. ಅವರೇ ಸೂಪರ್ವೈಸ್ ಮಾಡಬೇಕು, ಅವರೇ ಬರಬೇಕು, ಸ್ಕೂಲ್ ಮಕ್ಕಳನ್ನ ಕರ್ಕೊಂಡ್ಬಂದು ಗಿಡ ಹಾಕ್ಸ್ಬೇಕು, ಇದೆಲ್ಲ ಮಾಡ್ತೀವಿ. ಹಾಗಾಗಿ ಇದು ಅವರೇ ಬೆಳೆಸಿದ್ದು, ಅವರು ಸಂತತಿ ಬಂದು ನೋಡ್ಕೊಂಡು ಹೋಗ್ಬೇಕು ಅವ್ರು ಮಾಡೋ ಕೆಲಸನ. ಈ ಉದ್ದೇಶನೂ ಇಟ್ಕೊಂಡಿದ್ದೀವಿ, ಇಟ್ಕೊಂಡಿರ್ಬೇಕು ನಾವೆಲ್ಲರೂ. ಅದರಲ್ಲಿ ಪದ್ಮ ಅವರು ಅದನ್ನು ಕ್ಲಾರಿಫೈ ಮಾಡಿದ್ದಾರೆ. ಈಗ ಉದ್ದೇಶ.
ಇದರಲ್ಲಿ ಇನ್ನೊಂದು ಕಾನ್ಸೆಪ್ಟು, ಈಗ ಒಂದು ಬರ್ಡೇ ಬಂತು ಅಂತಂದರೆ ನೀವು ಕೇಕ್ಗೆ 400ರಿಂದ 500 ರೂಪಾಯಿ, ಒಂದು ಬರ್ಡೇ ಸೆಲೆಬ್ರೇಷನ್ಗೆ 5,000 ಖರ್ಚು ಮಾಡ್ತೀರಾ.
ನೀವು ನಮ್ಮ ಜೊತೆ ಅಸೋಸಿಯೇಟ್ ಆಗಿ ಆಸ್ ಅನ್ ವಾಲಂಟಿಯರ್ ಬಂದಾಗ, ನೀವು ಕಟ್ಟಿರೋ ಮರ, ನೀವು ಹಾಕಿರೋ ನೆಟ್ಟಿರೋ ಮರಕ್ಕೆ ಇವತ್ತೆಲ್ಲ ನಾಳೆ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಲ್ಲೇ ಅಪ್ಡೇಟ್ಸ್ ಆಗಿರುತ್ತೆ. ಆಮೇಲೂ ಕೂಡ ಒಂದು ಚೆಕ್ ಲಿಸ್ಟ್, ಒಂದು ನೇಮ್ ಲಿಸ್ಟ್ನ ಅಲ್ಲಿ ನಾವು ಮುಂದೆ ಬರೋ ದಿನಗಳಲ್ಲಿ ದಾನಿಗಳಿರ್ಬೋದು, ವಾಲಂಟಿಯರ್ಸ್ ಇರ್ಬೋದು, ಎಲ್ಲರನ್ನ ಇನ್ವಾಲ್ವ್ ಮಾಡ್ಕೊಳ್ತೀವಿ madam.
Okay.
There is 100% transparency. It is not for fund because I am running on -8 lakhs. ನನ್ನ ಬ್ಯಾಲೆನ್ಸ್ ಶೀಟ್ ಅಲ್ಲೇ ಇದೆ. ಹಾಗಿದ್ದರೆ ನಾನು 2 ವರ್ಷ ಒಂಟಿಯಾಗಿ ನನ್ನ ಕೈಯಿಂದ ದುಡ್ಡು ಹಾಕಿ ಇದನ್ನು ನಿಭಾಯಿಸೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಬಟ್ ಜನಗಳಿಗೆ ರೀಚ್ ಆಗಬೇಕು, ಹಾನೆಸ್ಟ್ ಆಗಿ ಸೋಷಿಯಲ್ ಸರ್ವಿಸ್ ಮಾಡೋರು ಯಾರು ಅಂತ ರೆಕಗ್ನೈಸ್ ಮಾಡಿ ನಂಬಿಕೆ ಬಂದರೆ ಅವರೇ ಖಂಡಿತ ಬರ್ತಾರೆ.
Okay.
Nandini, BharathNewstv, Mysore.